ಕನ್ನಡ ಮತ್ತು ಕನ್ನಡಿಗರ ಬಗ್ಗೆ ಕೇವಲವಾಗಿ ಮಾತನಾಡಿದ್ದ, ಭಾಷಾ ಹೇರಿಕೆ ಸಮಸ್ಯೆಯನ್ನ ಉಗ್ರರ ದಾಳಿಗೆ ಹೋಲಿಸಿ ಮಾತನಾಡಿದ್ದ sonu nigam ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿತ್ತು. ಕನ್ನಡಿಗರಿಗೆ sonu nigam ಕ್ಷಮೆಯನ್ನು ಕೇಳಲಿಲ್ಲ. ಇದೀಗ sonu nigam ವಿರುದ್ಧ ಕನ್ನಡ ಚಿತ್ರರಂಗ ಕ್ರಮ ಕೈಗೊಂಡಿದೆ. ಸೋನು ನಿಗಮ್ಗೆ ಅಸಹಕಾರ ತೋರೋಕೆ ಫಿಲಂ ಚೇಂಬರ್ ನಿರ್ಧರಿಸಿದೆ. ಕನ್ನಡಿಗರಿಗೆ ಕ್ಷಮೆ ಕೇಳದ sonu nigam ಅವರನ್ನ ಕನ್ನಡ ಚಿತ್ರರಂಗ ಬ್ಯಾನ್ ಮಾಡಿದೆ. sonu nigam ವಿರುದ್ಧ ಕ್ರಮಕ್ಕೆ ಮುಂದಾಗಿರುವ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಸಂಗೀತ ಸಂಯೋಜಕರ ಸಂಘದ ಜೊತೆ ಇಂದು ಸಭೆ ನಡೆಸಿತು. ಧರ್ಮವೀಶ್ ಮತ್ತು ಗಾಯಕಿ ಶಮಿತಾ ಮಲ್ನಾಡ್ ಸಭೆಗೆ ಹಾಜರಾಗಿದ್ರು. ಸಾಧು ಕೋಕಿಲ, ಗುರುಕಿರಣ್, ವೀರ ಹರಿಕೃಷ್ಣ, ಅಜನೀಶ್ ಲೋಕನಾಥ್, ಅರ್ಜುನ್ ಜನ್ಯ, ರವಿ ಬಸ್ರೂರು ಮುಂತಾದ ನಿರ್ದೇಶಕರು ಸಭೆಗೆ ಗೈರಾಗಿದ್ರು. ಇನ್ಮೇಲೆ sonu nigam ಅವರಿಂದ ಕನ್ನಡ ಹಾಡುಗಳನ್ನ ಹಾಡಿಸದಿರಲು ಹಾಗೂ sonu nigam ಅವರಿಂದ ಮ್ಯೂಸಿಕಲ್ ನೈಟ್ಸ್ ಮಾಡಿಸದಿರಲು ಇಂದಿನ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಕನ್ನಡ ಮತ್ತು ಕನ್ನಡಿಗರ ಬಗ್ಗೆ ಕೇವಲವಾಗಿ ಮಾತನಾಡಿದ್ದ, ಭಾಷಾ ಹೇರಿಕೆ ಸಮಸ್ಯೆಯನ್ನ ಉಗ್ರರ ದಾಳಿಗೆ ಹೋಲಿಸಿ ಮಾತನಾಡಿದ್ದ sonu nigam ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿತ್ತು. ಕನ್ನಡಿಗರಿಗೆ sonu nigam ಕ್ಷಮೆಯನ್ನು ಕೇಳಲಿಲ್ಲ. ಇದೀಗ sonu nigam ವಿರುದ್ಧ ಕನ್ನಡ ಚಿತ್ರರಂಗ ಕ್ರಮ ಕೈಗೊಂಡಿದೆ. ಸೋನು ನಿಗಮ್ಗೆ ಅಸಹಕಾರ ತೋರೋಕೆ ಫಿಲಂ ಚೇಂಬರ್ ನಿರ್ಧರಿಸಿದೆ. ಕನ್ನಡಿಗರಿಗೆ ಕ್ಷಮೆ ಕೇಳದ sonu nigam ಅವರನ್ನ ಕನ್ನಡ ಚಿತ್ರರಂಗ ಬ್ಯಾನ್ ಮಾಡಿದೆ. sonu nigam ವಿರುದ್ಧ ಕ್ರಮಕ್ಕೆ ಮುಂದಾಗಿರುವ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಸಂಗೀತ ಸಂಯೋಜಕರ ಸಂಘದ ಜೊತೆ ಇಂದು ಸಭೆ ನಡೆಸಿತು. ಧರ್ಮವೀಶ್ ಮತ್ತು ಗಾಯಕಿ ಶಮಿತಾ ಮಲ್ನಾಡ್ ಸಭೆಗೆ ಹಾಜರಾಗಿದ್ರು. ಸಾಧು ಕೋಕಿಲ, ಗುರುಕಿರಣ್, ವೀರ ಹರಿಕೃಷ್ಣ, ಅಜನೀಶ್ ಲೋಕನಾಥ್, ಅರ್ಜುನ್ ಜನ್ಯ, ರವಿ ಬಸ್ರೂರು ಮುಂತಾದ ನಿರ್ದೇಶಕರು ಸಭೆಗೆ ಗೈರಾಗಿದ್ರು. ಇನ್ಮೇಲೆ sonu nigam ಅವರಿಂದ ಕನ್ನಡ ಹಾಡುಗಳನ್ನ ಹಾಡಿಸದಿರಲು ಹಾಗೂ sonu nigam ಅವರಿಂದ ಮ್ಯೂಸಿಕಲ್ ನೈಟ್ಸ್ ಮಾಡಿಸದಿರಲು ಇಂದಿನ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.